ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಧೈರ್ಯ ಇದ್ರೆ ಅದ್ರ ಜೊತೆಗೆ ಮನೋಬಲ ಸೇರ್ಕೊಂಡಾಗ ತಾನಾಗ್ತಾನೆ ಸಕಾರಾತ್ಮಕ ಚಟುವಟಿಕೆಗಳು ಹುಟ್ಟುತ್ತಾ ಹೋಗುತ್ತಂತೆ. ಈ ರೀತಿ ಪಾಸಿಟಿವ್ ವೈಬ್ರೇಷನ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಈ ಸಕಾರಾತ್ಮಕತೆ ಎಲ್ಲಿಂದ ಹುಟ್ಟುತ್ತೆ ಅಂತ ಯೋಚನೆ ಮಾಡಿದಾಗ ಅದು ನಮ್ಮಿಂದಾನೇ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಸಕಾರಾತ್ಮಕ ತರಂಗಗಳನ್ನು ಹುಟ್ಟಿಸೋದು ಹೇಗೆ ಅಂತ ನಿಮಗೇನಾದರೂ ಪ್ರಶ್ನೆ ಹುಟ್ಟಿದ್ರೆ ಆ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗಿರೋದು ದಿವ್ಯಾ ಅವರು. ಇವರು ಏನೇನೆಲ್ಲ ಮಾಡಿದ್ದಾರೆ, ಯಾವುದನ್ನೆಲ್ಲ ಎದುರಿಸಿದ್ದಾರೆ, ಹೇಗೆಲ್ಲ ಜೀವನದಲ್ಲಿ ಮುಂದೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಬಹುಶಃ ನಾನು ಹೇಳೋದಕ್ಕಿಂತ ಅವ್ರ ಬಾಯಿಂದ ಕೇಳಿದ್ರೇ ಚೆನ್ನಾಗಿರುತ್ತೆ ಅನಿಸುತ್ತೆ. ನಮಸ್ತೆ.
ನಮಸ್ತೆ ಮ್ಯಾಮ್.
ನಾನು ನಮ್ಮ ಕೇಳುಗರಿಗೆ ಹೇಳ್ತಾ ಇದ್ದೆ, ನಿಮ್ಮ ನಗುಮುಖ, ನಿಮ್ಮ ಒಂದು ಪರ್ಸನಾಲಿಟಿ ನೋಡಿದಾಗ ನೀವು ಏನೆಲ್ಲ ಜೀವನದಲ್ಲಿ ಫೇಸ್ ಮಾಡಿದ್ದೀರಾ ಅನ್ನೋದನ್ನ ಖಂಡಿತ ಊಹಿಸೋಕ್ಕೂ ಸಾಧ್ಯ ಇಲ್ಲ. ಸೊ ನಿಮ್ಮ ಜೀವನದ ಬಗ್ಗೆ ಫಸ್ಟ್ ನೀವು ಹೇಗೆ, ನಿಮ್ಮ ಬಾಲ್ಯ ಹೇಗಿತ್ತು, ಎಲ್ಲಿಂದ ಎಲ್ಲಿಗೆ ಬಂದ್ರಿ, ಅದ್ರ ಬಗ್ಗೆ ಮೊದಲು ಹೇಳ್ಬಿಡಿ.
ಓಕೆ, ನಾನು ಹುಟ್ಟಿದ್ದು ಮಂಗಳೂರಲ್ಲಿ, ಬಟ್ ನಮ್ಮ ಅಪ್ಪ ಎಲ್ಲ ಬೆಳೆದದ್ದು, ಕೆಲಸ ಎಲ್ಲ ಇದ್ದದ್ದು ಚೆನ್ನೈಯಲ್ಲಿ.
ಓಕೆ.
ಸೊ ಕಂಪ್ಲೀಟ್ಲಿ ಚೆನ್ನೈಯಲ್ಲಿ ಬೆಳೆದವಳು, ಅಲ್ಲೇ ಓದಿದ್ದು, ಅಲ್ಲೇ ಎಲ್ಲ ಎಜುಕೇಷನ್ ಪೋಸ್ಟ್ ಗ್ರಾಜುಯೇಷನ್ ತನಕ ಎಲ್ಲ ಅಲ್ಲೇ ಮಾಡಿದ್ದು.
ಓ,
ಸೊ ಅದಾದಮೇಲೆ ಬೆಂಗಳೂರು ಹುಡುಗನನ್ನು ಮದುವೆ ಮಾಡಿಕೊಂಡು ಇಲ್ಲಿ ಬಂದೊಂದು ಐದು ವರ್ಷ ಆಯಿತು.
ಅಂದರೆ ನೀವು ಮೊದಲಿಗೆ ಚೆನ್ನೈ ಅಂತಂದಾಗ ಅನ್ಯಥಾ ಭಾವಿಸ್ಬಾರ್ದು, ಅಲ್ಲಿ kannada ಮಾತಾಡೋದು ತುಂಬ ಕಡಿಮೆ ಇರುತ್ತಲ್ವಾ?
ಖಂಡಿತ ಖಂಡಿತ.
ಹಾಂ, ಮತ್ತು ಹೇಗೆ kannada ಹೇಗೆ ಅಭ್ಯಾಸ ಮಾಡ್ಕೊಂಡ್ರಿ?
ನನ್ನ ಆ್ಯಕ್ಚುಲಿ ಅದೇ ನಮ್ಮ ಅಜ್ಜಿ ಎಲ್ಲರೂ ಮಂಗಳೂರಲ್ಲೇ ಇದ್ರಲ್ಲ, ನಮ್ಮ ಚಿಕ್ಕಮ್ಮನ ಮನೆಗೆ ಯಾವಾಗಲೂ ಬರ್ತಾ ಇರ್ತೀವಿ ಸಮ್ ಸಮ್ಮರ್ ವೆಕೇಷನಲ್ಲಿ.
ಹ್ಞೂ ಹ್ಞೂ
ಸೊ ಆಗ ಬಂದಾಗ ಚಿಕ್ಕಮ್ಮನ ಮಕ್ಕಳೊಟ್ಟಿಗೆ ಮಾತಾಡೋಕ್ಕೆ ಅವರಿಗೆ, ನಾನು ಆ್ಯಕ್ಚುಲಿ ತುಳು ಮಾತಾಡುವವಳು, ಅವರಿಗೆಲ್ಲ ತುಳು ಬರಲ್ಲ, ಅವ್ರಿಗೆ kannada ಪ್ರಾಪರಾಗಿ ಬರ್ತಾ ಇತ್ತು.
ಹ್ಞೂ
ಸೊ ಅದಕ್ಕೆ ಅವ್ರಿಗೆ ಅವರೊಟ್ಟಿಗೆ ಮಾತಾಡಲಿಕ್ಕೆ kannada ಕಲ್ತು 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 ಕಡೆಗೆ ಅದು ಮದುವೆ ಆಗಿ ಈಗ ಉಪಯೋಗಕ್ಕೆ ಬಂತು.
<laughs> ಮದುವೆ ಆದದ್ದು kannada ಹುಡುಗನ.
ಹೌದು ಹೌದು, ಅವರಿಲ್ಲೇ ಬೆಂಗಳೂರಲ್ಲೇ ಬೆಳೆದವ್ರವರು.
ಓಕೆ.
ಅವ್ರ ಅಮ್ಮನ ಕಡೆ ಎಲ್ಲ ಮಂಗಳೂರು, ಬಟ್ ಬೆಳೆದದ್ದೆಲ್ಲ ಇಲ್ಲೇ, ಹುಟ್ಟಿದ್ದು ಬೆಳೆದದ್ದೆಲ್ಲ.
ಹ್ಞೂ ಹ್ಞೂ ಹಾಗಾಗಿ ಪೂರ್ತಿ ಬೆಂಗಳೂರು ಕನ್ನಡಿಗ.
ಸೊ ಅವರಿಗೆ ಪ್ರಾಪರ್ ಕನ್ನಡನೇ ಜಾಸ್ತಿ. <laughs> ಸೊ ಈಗ ಪ್ರಾಪರ್ ಕನ್ನಡಿಗ ಆಗಿದ್ದೀನಿ ನಾನು.
ಓಕೆ, kannada ಮಾತಾಡೋದ್ರ ಬಗ್ಗೆ ಕೇಳಿದ್ವಿ. ಆಮೇಲೆ ಬೆಂಗಳೂರಿಗೆ ಬಂದ್ರಿ, ಒಂದು ಲೊಕೇಶನ್ ಶಿಫ್ಟ್ ಮಾಡಿದ್ರಿ, ಆವಾಗ ನಿಮ್ಗೆ ಹೇಗೆ ಅನ್ನಿಸ್ತಾ ಇತ್ತು?
ಲೊಕೇಶನ್ ಶಿಫ್ಟ್ ಅದು ಎಲ್ಲ ಹುಡುಗಿಯರಿಗೂ ಇದ್ದದ್ದೇ ಅಲ್ವಾ. ಮದುವೆ ಆಗಿ ಅಮ್ಮನ ಮನೆ ಬಿಟ್ಟು ಎಲ್ಲ ಕಂಫರ್ಟ್ ಝೋನ್ ಎಲ್ಲ ಬಿಟ್ಟು ಗಂಡನ ಮನೆಗೆ ಬಂದಾಗ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಾಗತ್ತೆ.
ಹ್ಞೂ
ಬೆಂಗಳೂರು ವೆದರ್, ಕೋವಿಡ್ ಬಂತು, ಮದುವೆ ಆಗಿ ಬಂತು, ಇಮಿಡಿಯೇಟ್ಲಿ ಟೂ ತ್ರೀ ಮಂತ್ಸಲ್ಲಿ ಕೋವಿಡ್, ಎಲ್ಲ ಲಾಕ್ಡೌನ್, ಮನೆಯೊಳಗೆ ಕುತ್ಕೋ ಒಂದು ಐ ಒಂದು ವರ್ಷವರೆಗೂ ಕುತ್ಕೊಂಡದ್ದೇ ಕುತ್ಕೊಂಡದ್ದು.
ಕನ್ಸೀವ್ ಆಗ್ಬಿಟ್ಟಿದ್ದೆ. ಸೊ ಕೋವಿಡ್ ಬಂತು, ಪ್ರೆಗ್ನೆನ್ಸಿ ಅಂದಾಗ ನಮಗಾಗ ಏನು ಅಂತಲೂ ಗೊತ್ತಿರಲಿಲ್ಲ.
ಕರೆಕ್ಟ್.
ಕಂಪ್ಲೀಟ್ ಲಾಕ್ಡೌನ್ ಇದ್ದಾಗ ಎಲ್ಲ ಬಿಟ್ಟು ಮನೆಯಲ್ಲಿ ಕೂತ್ಕೊಳ್ಳೋದು ಬೆಸ್ಟ್ ಅಂತ ಅನಿಸಿತ್ತು. ಸೊ ಎಲ್ಲ ಬಿಟ್ಟು ಮನೆಯಲ್ಲಿ ಕೂತು ಮಗುವಿನ ಮೇಲೆ ಫುಲ್ ಕಾನ್ಸಂಟ್ರೇಷನ್ ಆಗಿತ್ತು. ಸೊ ಅದೆಲ್ಲ ಆದಮೇಲೆ ಮಗುವಿಗೆ ಮೂರು ವರ್ಷ ಆಯಿತು ಅಂದ್ಬಿಟ್ಟು ಫುಲ್ ಟೈಮ್ ಜಾಬಿಗೆಲ್ಲ ಜಾಯ್ನ್ ಆಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸೌತ್ ಎಂಡ್ ಸರ್ಕಲಲ್ಲಿ ಒಂದು ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ಯಾವುದು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀಗೆ ಜಾಯ್ನ್ ಆಗಿದ್ದೆ.
ಜಾಯಿನ್ ಆಗಿದ್ರಿ. So December twenty twenty three ಅಂದರೆ ಅದಾದಮೇಲೆ ನೀವು ನಿಮ್ಮ ಜೀವನದ ಮುಂದಿನ ಘಟ್ಟವನ್ನು ಎದುರಿಸೋಕೆ ಆರಂಭ ಮಾಡಿದ್ದು. ಅದು ಯಾವಾಗ?
ಹೌದು, ಅದು ಆ್ಯಕ್ಚುಲಿ ಕೆಲಸ ಮಾಡಿ ಒಂದು ಹದಿನೈದು ದಿನದ್ರಲ್ಲಿ ನನಗೆ ಊಟ ಹಸಿವೆ ತುಂಬ ಕಡಿಮೆ ಆಗ್ತಾ ಇತ್ತು. ಏನಕ್ಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ತುಂಬ ಹಸಿವಾಗುತ್ತೆ, ಬಟ್ ಪ್ಲೇಟಿಗೆ ಹಾಕಿ ತಿಂದಾದ್ಮೇಲೆ ಒಂದು ಮೂರು ಬಾಯಿ ಆದಮೇಲೆ ತಿನ್ನೋಕ್ಕಾಗಲ್ಲ, ಬೇಡ ಅಂತ ಎಣಿಸ್ಬಿಡುತ್ತೆ ಏನ್ ತಿಂದ್ರು.
ಹ್ಞೂ
ಯಾಕಂದ್ರೆ ಫುಲ್ ಟೈಮ್ ಕೆಲಸಕ್ಕೆ ಜಾಯಿನ್ ಮಾಡಾದ್ಮೇಲೆ ನಮಗೆ ಸ್ವಲ್ಪ ಎಲ್ಲ ಚೇಂಜಸ್ ಇರುತ್ತೆ. ಬೆಳಿಗ್ಗೆ ಬೇಗ ಏಳೋದು, ಮನೆಗೆ ಹೋಗಿ ಪುನಃ ಮಗುವನ್ನು ನೋಡ್ಕೊಳ್ಳೋದು, ಕಾಲೇಜ್ ಕೆಲಸಗಳು ಮಾಡಬೇಕು, ಅದೆಲ್ಲ ಇದ್ದದ್ರಿಂದ ಹಾಗೆ ಹೋಗ್ತಾ ಇತ್ತು.
ಕರೆಕ್ಟ್ ಕರೆಕ್ಟ್.
ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಹೋಗ್ತಾಗ ಮನೆಯಲ್ಲಿದ್ದವರೆಲ್ಲ ಹೇಳಕ್ ಶುರು ಮಾಡಿದ್ರು ವೆಯ್ಟ್ ಲಾಸ್ ಆಯ್ತು ಅಂತ.
ವೆಯ್ಟ್ ಲಾಸ್ ಆಗಿತ್ತಾ? ಹಾಂ,
ವೆಯ್ಟ್ ಲಾಸ್ ಆಗಿ ಕಾಣ್ತಾ ಇದೆಯಾ ನೀನು ಅಂತ. ಸರಿ, ನಾನು ಅದು ಹೇಳಿದೆ. ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತೀನಿ, ಮನೆಗೆ ಬಂದು ಪುನಃ ಕೆಲಸ ಮಾಡ್ತಾ ಇರ್ತೀನಿ. ಮೂರು ವರ್ಷ ಮಗುವನ್ನು ಸಂಭಾಳಿಸೋದಂತೂ, ಗಂಡು ಮಗುವನ್ನು ಸಂಭಾಳಿಸೋದಂತೂ ಅಸಾಧ್ಯವಾದ ಕಾರ್ಯ ಅಲ್ಲ.
ಹೌದು ಹೌದು.
ಹಂಗು ಓಡ್ತಾ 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 ವೆಯ್ಟ್ ಎಲ್ಲ ಕಡಿಮೆ ಆಗೋಗಿರುತ್ತೆ, ಇದೇನು ತುಂಬ ದೊಡ್ಡ ವಿಷಯ ಅಲ್ಲ ಅಂತ ಎಣಿಸ್ಕೊಂಡ್ಬಿಟ್ಟಿದ್ದೆ. ಏನ್ ವೆಯ್ಟುನು ಒಂದು ಎರಡು ಕೆ ಜಿ ಮೂರು ಕೆ ಜಿ ಕಡಿಮೆ ಆಗಿತ್ತು ಅಷ್ಟೇ.
ಓಕೆ, ನಿಜ ನಿಜ.
ಸೊ ಅದನ್ನು ದೊಡ್ಡದಾಗಿ ನನಗೆ ಕಾಣಿಸ್ಲಿಲ್ಲ
ನಾ ಅದರಲ್ಲೂ ನಾವು ಹೆಣ್ಮಕ್ಳು ವೆಯ್ಟ್ ಕಡಿಮೆ ಆಯಿತು ಅಂದಾಗ ಖುಷಿ ಪಡೋದೇ ಜಾಸ್ತಿ. <laughs> ಅದು ಪೋಸ್ಟ್ ಮದರ್ಹುಡ್ ನಿಮ್ಮದು.
<laughs> ಅಷ್ಟೊಂದು. ಹಾ, ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ನಾನು ಅದು ತಲೆ ಕೆಡ್ಸ್ಕೊಳ್ತಾ ಇರ್ಲಿಲ್ಲ.
ಹಾಂ,
ಅದಾದ್ಮೇಲೆ ಓಕೆ ಎಲ್ಲ ಹೋಯ್ತು ಮನೆಯಲ್ಲೆಲ್ಲ ನಾನು. ಸೊ ಅದಕ್ಕೆ ನನ್ಗೇನಾಯ್ತು, ಕಾನ್ಸ್ಟಿಪೇಷನ್ ಸಿಂಪ್ಟಮ್ಸ್ ಬರ್ತಾ ಇತ್ತು. ಎಲ್ಲ ಪಾಸ್ ಮಾಡಿ ಆದ್ಮೇಲೇನು ಏನೋ ಇನ್ನೂ ಒಳಗಡೆ ಇದೆ ಇದೆ ಇನ್ನೂ ಸರಿ ಆಗ್ತಾ ಇಲ್ಲ ಸರಿ ಆಗ್ತಾ ಇಲ್ಲ ಇಲ್ಲ ಅನ್ನೋ ತರ ಇತ್ತು. ಸೊ ಫಸ್ಟ್ ಒಂದು ಡಾಕ್ಟರ್ ಹತ್ರ ಹೋದಾಗ ಜನರಲ್ ಫಿಸಿಷಿಯನ್ ಹತ್ರ ಹೋದ್ವಿ. ಅವರು ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್.
ಓಕೆ.
ಸೊ ಅಲ್ಲಿ ಹೋದಾಗ ಅವರು ಹೇಳಿದ್ರು, ಏನಿಲ್ಲ ನಿಮಗೆ ಅದು ಸ್ಟ್ರೆಸ್, ನೀವು ರೊಟೀನ್ ಚೇಂಜ್ ಆಗಿದೆ ಲೈಫಲ್ಲಿ, ಸೊ ನೀವು ಅದಕ್ಕೆ ನೀವು ಹಿಂಗೆಲ್ಲ ಫೀಲ್ ಆಗ್ತಾ ಇದೆ, ಸರಿಯಾಗಿ ನೀರು ಕುಡಿದ್ಕೊಳ್ಳಿ, ಇಸಬ್ಗೋಲ್ ಅಂತ ಅದು ಕೊಡ್ತಾರಲ್ಲ, ಸೊ ಅದನ್ನು ಕೊಟ್ಟಿದ್ರು.
ಫೈಬರ್ ಫೈಬರ್.
ಎಲ್ಲ ಅದನ್ನೆಲ್ಲ ತಗೊಂಡಾಯ್ತು. ಆದ್ರೂ ಸಿಲ್ ಸೇಮ್ ಹಂಗೆ ಫೀಲ್ ಆಗ್ತಾ ಇತ್ತು. ಒಂದ್ ವಾರ ನೋಡಿ ಆಯ್ತು, ಹಂಗೆ ಇತ್ತು. ಸರಿ ಅಂತ ಬಿಟ್ಟೋಗಿ ನಮ್ ನ್ಯೂ ಇಯರ್ ಜೋಶಲ್ಲಿ ನಮ್ ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರ್ಕೊಂಡು ನೈಟ್ ಔಟ್ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡಿದಾಗ ಬ್ಲಡ್ ಪಾಸ್ ಆಗಕ್ ಸ್ಟಾರ್ಟ್ ಆಯ್ತು.
ಓ
ಇದೇನಪ್ಪ ಇದು ಅಂತ ನೆಕ್ಸ್ಟ್ ಡೇ ಕಾಲ್ ಮಾಡಿ ಅಮ್ಮನಿಗೆ ಹೇಳ್ದೆ, ಅಮ್ಮ ಹಿಂಗಿಂಗಿದೆ ಸ್ಥಿತಿ ಅಂತ. ಅಮ್ಮ ಹೇಳಿದ್ರು ಏನೂ ಇರಲ್ಲ, ಏನಾದ್ರೂ ಪೈಲ್ಸ್ ಗೀಲ್ಸ್ ಇರುತ್ತೆ, ಸುಮ್ಮನೆ ಸುಮ್ಮನೆ ಯೋಚನೆ ಮಾಡಕ್ ಹೋಗ್ಬೇಡ, ಡಾಕ್ಟರ್ ಹತ್ರ ಎಲ್ಲ ಪುನಃ ಹೋಗ್ಬೇಡ. ಈಗ ಡಾಕ್ಟರ್ ಹತ್ರ ಹೋಗಿ ಬಂದೆ, ಅವ್ರು ರೊಟೀನ್ ಚೇಂಜ್ ಅಂತ ಹೇಳಿದ್ರು, ಸುಮ್ಮನೆ ಏನಕ್ಕೆ ತಲೆ ಕೆಡ್ಸ್ಕೋತೀಯಾ ಅಂದ್ಬಿಟ್ಟು ಸುಮ್ಮನೆ ಮನೆದು ಈ ನೀರುಳ್ಳಿ ಇದು ಮಾಡಿ ತಿನ್ನೋದು ಅದನ್ನೆಲ್ಲ ನಮ್ಮಮ್ಮ ಹೇಳಿದ್ರು. ಆದ್ರೂ ಒಂದ್ ವಾರ ಆಯ್ತು, ಎರಡು ವಾರ ಆಯ್ತು, ನಮ್ಮ ಅತ್ತೆ ಹೇಳಕ್ ಶುರು ಮಾಡಿದ್ರು, ಬೇಡ ನೀನ್ ಕರೆಕ್ಟ್ ಡಾಕ್ಟರ್ ಹತ್ರ ಹೋಗು, ಇದಕ್ಕೆ ಅಂತ ಯಾರಾದ್ರೂ ಇರ್ತಾರಲ್ಲ ಅವ್ರ ಹತ್ರ ಹೋಗು ಅಂತ ಹೇಳಿದಾಗ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಹತ್ರ ನಮ್ ಕೊಲೀಗೊಬ್ರು ಸಜೆಸ್ಟ್ ಮಾಡಿದ್ರು.
ಹ್ಞೂ
ಹೋದಾಗ ಕುಮಾರ್ ಪಾರ್ಥ್ ಅಂತ ಡಾಕ್ಟರ್ ತುಂಬಾ ಒಳ್ಳೆ ಮಾತಾಡಿ ಎಲ್ಲ ಎಲ್ಲ ಕೇಳ್ಕೊಂಡ್ರು. ಆಗ ಅಂದ್ರೆ ಮನ್ ಮನ್ಸೊಳಗೆ ನಮಗೆಲ್ಲ ಹುಡುಗಿಯರಿಗೆ ಅದು ಗೊತ್ತಿಲ್ಲ, ಒಂದ್ ಗಟ್ ಫೀಲಿಂಗ್ ಒಂದಿರುತ್ತೆ, ಇದೇನೋ ಸರಿ ಇಲ್ಲ, ಇದನ್ನ ಹಿಂಗೆ ಬಿಡುವುದಂತೂ ಅಮ್ಮ ಹೇಳ್ತಾರೆ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅಂತ ಬಿಡುವುದಂತೂ ಸರಿ ಆಗಲ್ಲ, ನಾವು ಹೋಗೋಣ ಡಾಕ್ಟರ್ ಹತ್ರ.
ಏನೋ ಇದೆ. ನಮ್ಮ ದೇಹದಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ ಅಂತ ಬೇರೆಯವರು ಯಾರು ಅಡ್ವೈಸಸ್ ಕೊಡ್ತಾರಲ್ಲ ಅವ್ರಿಗಿನ್ನ ನಮಗೆ ಸ್ವ ಅನುಭವ ಅಂತ ಹೇಳ್ತೀವಿ, ಅದನ್ನೇ ನಾವು ನಂಬೇಕಾಗಿರೋದು.
ಹಾ ಹೌದು, ಖಂಡಿತ,
ಏನೋ ಸರಿಗಿಲ್ಲ ಅಂತ ಅನ್ಸಿದ್ರೆ believe that sixth sense, that is very important.
exactly. ಹಾ, ಅದೇ ನನಗೆ ಗಟ್ ಫೀಲಿಂಗ್ ಬಿಲೀವ್ ಮಾಡಬೇಕಾಗಿತ್ತು, ಗಟ್ಟಲ್ಲೇ ಪ್ರಾಬ್ಲಮ್ ಆಗಿತ್ತು. <laughs> ಸೊ ಅಲ್ಲೇ ಹೋಗ್ಬೇಕಾಗುವತ್ತು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹತ್ರ ಹೋಗಿದ್ದೆ. ಸೊ ಅವರು ಇನಿಷಿಯಲ್ ಆಗಿ ಟೆಸ್ಟ್ ಎಲ್ಲ ಕೆಲವು ಕೊಟ್ಟರು. ನನಗೆ ಈಗಲೂ ಆ ದಿನ ಜ್ಞಾಪಕ ಇದೆ. ನಾನು ರಾತ್ರಿ ಎಂಟು ಗಂಟೆ ಡಾಕ್ಟರ್ ಹತ್ರ ಹೋದಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಲ್ಲ, ಸೊ ರಾತ್ರಿ ಅಪಾಯಿಂಟ್ಮೆಂಟ್ಗೆ ಹೋಗಕ್ಕಾಗ್ತಾ ಇದ್ದದ್ದು. ಪಕ್ಕದಲ್ಲಿ ಹಸ್ಬೆಂಡ್ ಇದ್ದಾರೆ, ಬ್ಲಡ್ ಟೆಸ್ಟ್ ಎಲ್ಲ ಆಗೋಯ್ತು. ಬ್ಲಡ್ ಟೆಸ್ಟ್ ಅಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆ, ಸ್ಟೂಲ್ ಟೆಸ್ಟ್ ಎಲ್ಲ ಮಾಡಿದ್ರು.
Okay.
So infection ಎಲ್ಲ ಇದೆ ಅಂತ ಹೇಳಾದ್ಮೇಲೆ ನೆಕ್ಸ್ಟ್ ಕೊಲೊನೋಸ್ಕೋಪಿಗೆ ಬನ್ನಿ ಅಂತ ಹೇಳಿದ್ರು. ಸೊ ಆಗ ಹೋಗ ಹೋಗಿದ್ದಾಗ ಬೆಂಚಲ್ಲಿ ಕೂತಿದ್ದಾಗ ನನ್ನ ಗಂಡನ ಹತ್ರ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ತಲೆ ಕೆಡ್ಸ್ಕೋಬೇಡ, ಬ್ಲಡ್ ಟೆಸ್ಟ್ ಎಲ್ಲ ಆಚೆ ಈಚೆ ಇರುತ್ತೆ, ಮೆಡಿಸಿನ್ ಕೊಟ್ಟು ಸರಿ ಮಾಡ್ಬಿಡ್ತಾರೆ ಅಂತ ನಮ್ ಗಂಡ.
Hmm.
ನಾನು ಹೇಳೋದು ಇಲ್ಲ, ಇದರಲ್ಲಿ ಏನೋ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ನಾನಂತೂ ಒಂದು ಕ್ಷಣನೂ ಕ್ಯಾನ್ಸರ್ ಅಂತ ಎಣಿಸ್ಲಿಲ್ಲ.
Mentally prepare ಆಗಬೇಕು ಅಂತ. ಓ,
ಸೊ ಈ ಕೊಲೊನೋಸ್ಕೋಪಿ ಆಗಾದ್ಮೇಲೆ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಅದು ಒಳಗಡೆ ಬಿಟ್ಟು ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿ ಅದರ ಬಯೋಪ್ಸಿಗೆಲ್ಲ ಕಳ್ಸೋಕ್ಕೆ ಸ್ಯಾಂಪಲ್ ಎಲ್ಲ ತೆಗಿತಾರೆ, ಟಿಶ್ಯೂ ಎಲ್ಲ. ಸೊ ಆ ಸ್ಕ್ಯಾನಲ್ಲಿ ಮಾಡಿದಾಗೆ ನಿಮಗೆ ಅಲ್ಸರ್ ಥರ ಅಲ್ಲೆಲ್ಲ ಕಾಣ್ತಾ ಇತ್ತು ರೆಕ್ಟಮಲ್ಲಿ, ಅಲ್ಲಲ್ಲಿ ಕ್ರ್ಯಾಕ್ ಬಿದ್ದು ಬ್ಲಡ್ ಇದಾಗ್ತಾ ಇರುವಂಗೆ ಕಾಣಿಸ್ತಾ ಇತ್ತು. ಸೊ ಅದು ಘಟನೆಗಳೆಲ್ಲ ಅದು ಒಬ್ಬರೇ ನಾವು ಫೇಸ್ ಮಾಡಬೇಕು. ಆ ಸ್ಕ್ಯಾನಿಗೆಲ್ಲ ಒಳಗಡೆ ಯಾರನ್ನು ಬಿಡಲ್ಲ.
ಯಾರು ಬಿಡಲ್ಲ. ಹ್ಞೂ
ಸೊ ನಾವೇ ನಮ್ಮ ಕಂಟ್ರೋಲಲ್ಲಿ ಇತ್ಕೊಂಡು ನಾವೆಲ್ಲ ಮಾಡಬೇಕು. ನಾನು ಎಂಥ ಹುಡುಗಿ ಅಂತಂದ್ರೆ ಜ್ವರ ಶೀತ ಬಂದ್ರೂ ಟ್ಯಾಬ್ಲೆಟ್ ತಗೊಳ್ಳುವವಳಲ್ಲ, ಡಾಕ್ಟರ್ ಹತ್ರ ಹೋಗುದು ಅಲ್ಲ, ಮನೆಯಲ್ಲೇ ಈ ನಾವು ಕಷಾಯ ಮಾಡಿಕೊಂಡು ಸ್ಟೀಮಿಂಗ್ ಎಲ್ಲ ತಗೊಂಡು ಓಡಿಸ್ತಾ ಇದ್ದವಳು.
ಹ್ಞೂ ಕಷಾಯ.
ಇದು ಟೆಸ್ಟ್ ಮೇಲೆ ಟೆಸ್ಟ್ ಅಂತ ಹೇಳಿದಾಗ, ಯಾಕಂದ್ರೆ ಫಸ್ಟ್ ಡಾಕ್ಟರ್ ಇವರು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹತ್ರ ಹೋಗೋಕ್ಕಿಂತ ಮುಂಚೆ ಎರಡು ಡಾಕ್ಟರನ್ನು ನೋಡಿದೀನಿ. ಯಾರು ಏನು ಇಲ್ಲ ಅಂತಂದಾಗ ಮೂರನೇ ಸಲ ಹೋಗಿ ಇದು ಏನೋ ಇದೆ ಅಂತ ಹೇಳಿ ಸ್ಕ್ಯಾನಿಗೆ ಹೋದಾಗ ಅದು ಭಯಂಕರ ಒಳಗಡೆ ಸ್ವಲ್ಪ ವೀಕನಿಂಗ್ ಆಗಿತ್ತು. ಓಕೆ ಫೈನ್, ಪರವಾಗಿಲ್ಲ, ತಾಳ್ಕೊಳ್ಳೋಣ, ಇದೇನು ಪ್ರಾಬ್ಲಮ್ ಇಲ್ಲ ಅಂತ ಧೈರ್ಯ ಹೇಳ್ಕೊಂಡು ಧೈರ್ಯ ಹೇಳ್ಕೊಂಡು ಮುಂದೆ ಹೋಗ್ತಾ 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 ನೆಕ್ಸ್ಟ್ ಡೇ ಸ್ಕ್ಯಾನಿಗೆ ಹೋಗಿ ತಲೆ ಫುಲ್ ಹೊಟ್ಟೆ ನೋವು, ಬೆಳಿಗ್ಗೆ ಎದ್ದಾಗ ಅತ್ತೆ ಹತ್ರ ಹೇಳಿ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿಸಿ, ರಾತ್ರಿ ಇಲ್ಲ ನಿದ್ದೆ ಇಲ್ಲ, ಒಂದ್ ಎರಡು ಗಂಟೆ ಹೊತ್ತು ನಿದ್ದೆ ಮಾಡಿ ಎದ್ದು ತಲೆಗೆ ಸ್ನಾನ ಮಾಡಿ ಹೊರಗೆ ಬರ್ತೀನಿ. ನಮ್ ಗಂಡ ಹೇಳ್ತಾ ಇದ್ದಾರೆ, ನನಗೆ ಇನ್ನೂ ಜ್ಞಾಪಕ ಇದೆ ಆ ಸಿಚುವೇಶನ್. ನಮ್ಮ ಮನೆಯಲ್ಲಿ ಒಂದು ಕಿಟಕಿ ಇದೆ, ಅಲ್ಲಿ ಬಂದು ನಿಂತ್ಕೊಂಡು ನಮ್ ಗಂಡ ಹೇಳ್ತಾರೆ, ಸಾತ್ವಿಕ್ ಬಿದ್ಬಿಟ್ಟ ನನ್ ಮಗ ಮೂರು ವರ್ಷ, ನೀನ್ ಬಾ, ನಾನು ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದ್ದೀನಿ. ನಾನು ಹೇಳಿದೆ ನಾನು ಬರ್ತೀನಿ, ನೀವು ನಿಲ್ಲಿ, ನಾನು ಕೆಳಗ್ ಬರುದಲ್ಲ, ನಾನು ಹಾಸ್ಪಿಟ್ಲಿಗೆ ಬರ್ತೀನಿ, ನಿಲ್ಲಿ. ಬಟ್ಟೆ ಹಾಕೊಳ್ಳೋ ಅಷ್ಟ್ರಲ್ಲಿ ಕೂಡ ಪುನಃ ಬಂದ್ರು. ಬಂದ್ಬಿಟ್ಟು ಬಾ ಬೇಗ ಬಾ, ಕೂಗ್ತಾ ಇದ್ದಾನೆ ಅಂತ. ನೀವ್ ಏನ್ ನೀವು, ಯಾಕಂದ್ರೆ ಸ್ನಾನ ಮಾಡಿಸಿದ್ದ ಅವರು. ಸೊ ನನಗೆ ತಲೆಯಲ್ಲಿ ಅದು ಇರ್ಲಿಲ್ಲ, ಏನು ಇರಲ್ಲ, ಚಿಕ್ಕದಾಗಿ ಬಿದ್ದಿರ್ತಾನೆ ಅಂತ ಎಣಿಸ್ಕೊಂಡ್ ಕೆಳಗ್ ಹೋದ್ರೆ ನಮ್ ಮಗ್ನನ್ ನಮ್ಮ ಮಾವ ಹಿಂಗ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಕಾಲ್ ಇಷ್ಟು ಊತ ಆಗ್ಬಿಟ್ಟಿದೆ. ನಮ್ ದೊಡ್ಡವರಷ್ಟಿಗೆ ಕಾಲು ಊತ ಆಗ್ಬಿಟ್ಟಿದೆ, ಥೈಬೋನ್ ಫ್ರಾಕ್ಚರ್ ಅವನಿಗೆ.
ಮಾವನಿಗೆ ಗೊತ್ತಾಗ್ಬಿಟ್ಟಿತ್ತು ಅದು ಏನೋ ಸಮಸ್ಯೆ ಇದೆ ಅಂತ. ನಮಗೇನೋ ಅಂದಾಜು ಮಾಡೋಕ್ಕಾಗಿರ್ಲಿಲ್ಲ, ಸರಿ ಏನೋ ಊತ ಬಂದ್ಬಿಟ್ಟಿರುತ್ತೆ, ಏನಾದರೂ ಆಗಿರುತ್ತೆ ಅಂತ. ಇದು ಫ್ರ್ಯಾಕ್ಚರ್ ಸರ್ಜರಿ ಅಷ್ಟರಲ್ಲಿ ಹೋಗುತ್ತೆ ಅಂತ ನಾವು ಎಣ್ಣಿಸ್ಲಿಲ್ಲ.
ಮೂರು ವರ್ಷದ ಮಗುಗೆ.
ಓಕೆ, ಹಿಂಗೆ ಕಾರಲ್ಲಿ ಕೂಗ್ತಾ ಕೂಗ್ತಾ ಮಗುವನ್ನು ಎತ್ಕೊಂಡು, ಯಾಕಂದ್ರೆ ಬಟ್ಟೆ ಸ್ನಾನಕ್ಕೆ ಹೋಗಿರೋ ಮಗು ಬಟ್ಟೆನೂ ಹಾಕಕ್ಕಾಗ್ತಾ ಇರಲಿಲ್ಲ, ಕಾಲು ಅಷ್ಟು ಊತ ಬಂದ್ಬಿಟ್ಟಿದೆ. ಅವನ ಬಟ್ಟೆಕ್ಕಿಂತ ಕಾಲು ಊತಾಗಿದೆ, ಬಟ್ಟೆ ಒಳಗೆ ಹೋಗ್ತಾ ಇಲ್ಲ, ಯೋಚನೆ ಮಾಡ್ಕೊಳ್ಳಿ ಹೆಂಗಿದೆ ಕಾಲು ಅಂತ. ಹೋದ್ವಿ, ಎಲ್ಲ ಸ್ಕ್ಯಾನ್ ಆಯಿತು. ಮಗನನ್ನ I C ಯುದಲ್ಲಿ ಇಟ್ಕೊಂಡು, ನಮಗೆ ಆಗ ಅಲ್ಸರ್ ಅಂತ ಹೇಳಿದ್ರು ಡಾಕ್ಟರ್. ಯಾಕಂದ್ರೆ ಸ್ಕ್ಯಾನಲ್ಲಿ ನಿಮಗೆ ರಿಪೋರ್ಟ್ ಬರುವಷ್ಟರಲ್ಲಿ ನೀವು ಡಾಕ್ಟರ್ ಏನೂ ಹೇಳಲ್ಲ, ರಿಪೋರ್ಟ್ ನೋಡದೆ. ಸೊ ಅಲ್ಸರ್ ಅಂತ ಹೇಳ್ಬಿಟ್ಟು ಮೆಡಿಸಿನ್ ಎಲ್ಲ ಕೊಟ್ಟಿದ್ರು.
ನಿಮಗೆ ನಿಮಗೆ ಹ್ಞೂ
ಹೌದು ಹೌದು, ಅದು ಕೊಲೊನೋಸ್ಕೋಪಿ ಮಾಡುವಾಗ ಅವರಿಗೆ ಡೌಟ್ ಬಂದಿತ್ತು, ಬಟ್ ಅವ್ರು ಏನೇನು ಹೇಳಿರ್ಲಿಲ್ಲ. ಸೊ ಈ ಟ್ಯಾಬ್ಲೆಟ್ ಎಲ್ಲ ಹಿಡ್ಕೊಂಡು, ಗಂಜಿ ಎಲ್ಲ ಹಿಡ್ಕೊಂಡು, ಅಲ್ಸರ್ ಅಲ್ವಾ, ಹೊಟ್ಟೆಗೆ ಖಾರ ಪದಾರ್ಥ ಏನು ತಿನ್ನಬಾರ್ದು ಅಂತ ಲೈಟ್ ಫುಡ್ ಹಿಡ್ಕೊಂಡು ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಮಗುವನ್ನ ಎತ್ಕೊಂಡು ಕಾರಿಗೆ ಹೋದದ್ದು. ಅಲ್ಲಿ ಡಾಕ್ಟರ್ ಸ್ಕ್ಯಾನ್ ಮಾಡಿ ಫ್ರಾಕ್ಚರ್ ಅಂತ ಹೇಳಿದ್ರು. ಅಲ್ಲಿಂದ ಇನ್ನೊಂದು ಹಾಸ್ಪಿಟ್ಲಿಗೆ ಆಂಬ್ಯುಲೆನ್ಸ್ ಅಲ್ಲಿ ಹೋಗ್ಬೇಕು ಸಿಚುವೇಶನ್ ಬಂತು. ಇಷ್ಟು ಹೊತ್ತು ಮಲಗಿದ್ದ ನನ್ನ ಮಗು, ಹೇಳಕ್ಕಾಗ್ತಾ ಇಲ್ಲ ನನಗೆ. ಆಂಬ್ಯುಲೆನ್ಸ್ ಅಲ್ಲಿ ಮಕ್ಳಿಗೆ ಇರುತ್ತಲ್ವಾ, ರೋಡಲ್ಲೆಲ್ಲ ಹೋಗುವ ಗಾಡಿಗಳ ಸೈರನ್ ಎಲ್ಲ ಕೇಳಿದ್ರೆ ಇದೇನು ಅಂತ ಕೇಳ್ಕೊಂಡು ನಮ್ಮ ಹತ್ರ ತಿಳ್ಕೊಂಡಿಟ್ಟಿರ್ತಾರೆ.
ನಿಜ ನಿಜ.
ಆಂಬ್ಯುಲೆನ್ಸ್ ಅಂತ ನಾನು ಹೇಳ್ಕೊಟ್ಟಿದ್ದೆ ಅವನಿಗೆ. ಅವನಿದ್ದೇ ಅಲ್ಲಿ ಮಲಗಿದಾನೆ, ಮಧ್ಯದಲ್ಲಿ ಎದ್ದು ಅಮ್ಮ ಆಂಬ್ಯುಲೆನ್ಸ್ ಸೌಂಡ್ ಕೇಳ್ತಾ ಇದೀವಿ, ನಾವು ಆಂಬ್ಯುಲೆನ್ಸ್ ಅಲ್ಲಿ ಹೋಗ್ತಾ ಇದೀವಾ ಅಂತ ಅವನ ಎಕ್ಸೈಟ್ಮೆಂಟ್ ಅಲ್ಲಿ ಕೇಳಿದಾಗ ಆ ನೋವಲ್ಲಿ ಎದ್ಬಿಟ್ಟು ನನಗಂತೂ ಕಂಟ್ರೋಲೇ ಮಾಡೋಕ್ಕಾಗಿಲ್ಲ, ಬಿದ್ದೋದೆ. ಆಗ ನಾನು ಬಿದ್ದೋಗಿ ಕೂಗಿದ್ದು, ಮನೆಯಲ್ಲೆಲ್ಲ ಕಾಲ್ ಮಾಡಿ ನಾನು ಹೇಳಿದೆ, ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಯಾರಾದರೂ ಸಪೋರ್ಟಿಗೆ ಬನ್ನಿ ಅಂತ. ನಮ್ಮ ಅತ್ತೆ ಮಾವ ಎಲ್ಲರೂ ಇದ್ರು, ನಮ್ಮ ಗಂಡ ಟ್ವಿನ್ಸ್, ಸೊ ಕೋ ಸಿಸ್ಟ್ರು ಇದ್ಲು, ಎಲ್ಲರೂ ಇದ್ರು, ಅವ್ರವ್ರ ಅವ್ರವ್ರ ಆಫೀಸಲ್ಲಿ ಇದ್ರು. ಟಕ್ಕಂತ ಯಾರ ಹತ್ರ ನಾವು ಹೇಳ್ತೀವಿ, ನಮ್ಮ ಅಮ್ಮನ ಹತ್ರ ಹೇಳ್ತೀವಿ. ಕಾಲ್ ಮಾಡಿ ನನ್ನ ಅಕ್ಕನಿಗೂ ಅಮ್ಮನಿಗೂ ಹೇಳ್ದೆ, ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಯಾರಾದ್ರೂ ಬನ್ನಿ ಅಂತ. ಸೊ ನಾವು ಹಾಸ್ಪಿಟಲ್ಗೆ ಹೋಗಿ ಆಪರೇಷನ್ ಆಗುವಷ್ಟರಲ್ಲಿ ಅವ್ರು ಅಲ್ಲಿಂದ ಚೆನ್ನೈಯಿಂದ ಟ್ರೈನ್ ಎಲ್ಲ ಹಿಡ್ಕೊಂಡು ಅಮ್ಮ ಬಂದ್ರು, ನಮ್ಮ ಬಾವ ಎಲ್ಲ ಬಂದ್ರು. ಅಷ್ಟ್ರಲ್ಲಿ ಸರ್ಜರಿ ಮುಗ್ದು ನಾವು ರೂಮಿಗೆಲ್ಲ ಶಿಫ್ಟ್ ಆದ್ವಿ. ಎಲ್ಲ ಆಗಿ ಓಕೆ, ಮಗ್ನಿಗೆ ಎಲ್ಲ ಸರಿ ಆಯ್ತು. ನೋವಲ್ಲೆಲ್ಲ ಇದ್ದ, ಅದನ್ನೆಲ್ಲ ಹೆಂಗಾದ್ರೂ ತಡ್ಕೊಳ್ಳೋಣ. ಆ ಒಂದ್ ನಿಮಿಷದಲ್ಲಿ ಕೂಗಿದ್ರು ಅಮ್ಮ ಅಪ್ಪ ಹೇಳಿದ ಧೈರ್ಯದಲ್ಲಿ ಮುಂದೆ ಹೋಗಿ ನಮ್ಮ ಅತ್ತೆ ಮಾವ ಎಲ್ಲರೂ ಕೆಲಸ ಎಲ್ಲ ಬಿಟ್ಟು ಬಂದು ಹಾಸ್ಪಿಟ್ಲಲ್ಲಿ ಕೂತ್ಕೊಂಡ್ಬಿಟ್ರು. ಮಗ್ನಿಗೆ ಹಿಂಗಾಯ್ತಲ್ಲ, ಮನೆ ಒಂದೇ ಮಗು, ಅದು ಫಸ್ಟ್ ಮಗು ಬೇರೆ ನಮ್ಮ ಕುಟುಂಬದಲ್ಲಿ. ಸೊ ಎಲ್ಲರಿಗೂ ಭಾರಿ ಬೇಜಾರು, ಎಲ್ಲರೂ ಬಂದ್ಬಿಟ್ಟಿದ್ರು. ಹೋದ್ವಿ, ಎಲ್ಲ ಸರ್ಜರಿ ಎಲ್ಲ ಮುಗ್ದು ಡಿಸ್ಚಾರ್ಜ್ ಎಲ್ಲ ಆಗಿ ಮನೆಗೆ ಬಂದಾಗ ರಿಪೋರ್ಟ್ ಬಂತು, ನಂದು ಬಯಾಪ್ಸಿ ರಿಪೋರ್ಟ್ ಬಂತು. ಡಾಕ್ಟ್ರಿಗೆ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಹೋದ್ವಿ. ಹೋದಾಗ ನಾವೇನು ಪ್ಲ್ಯಾನ್ ಮಾಡಿದ್ದು, ಮಗುವಿಗೆ ಬೆಡ್ ರೆಸ್ಟ್ ಕಂಪ್ಲೀಟ್ಲಿ, ಕಾಲಿಗೆ ಇಷ್ಟು ದೊಡ್ಡ ಕಟ್ ಹಾಕಿದ್ರು, ಒಂದೂವರೆ ತಿಂಗಳು ಎರಡು ತಿಂಗಳು ಬೆಡ್ ರೆಸ್ಟ್ ಬೇಕು, ಏನು ಮಾಡಿ ಮಾಡಿಸ್ಬೇಡಿ ಅಂತ. ಸೊ ಹಂಗೆಲ್ಲ ಇದ್ದಾಗ ಅಮ್ಮ ಅಪ್ಪ ಎಲ್ಲ ಬಂದಿದ್ರಲ್ಲ, ಅವ್ರು ನನ್ನೊಟ್ಟಿಗೆನೇ ಇದ್ಬಿಟ್ಟಿದ್ರು. ಹೇಳಿದರು, ಆ್ಯಂಬುಲೆನ್ಸಲ್ಲಿ ಸಾತ್ವಿಕನ ಎತ್ಕೊಂಡು ನಿನ್ನ ಟ್ರೀಟ್ಮೆಂಟ್ ಎಲ್ಲ ಚೆನ್ನೈಯಲ್ಲಿ ನೋಡ್ಕೊಳ್ಳೋಣ, ನಿನ್ನ ಕೆಲಸ ಎಲ್ಲ ಬಿಡು, ನಾವು ನೋಡ್ಕೋತೀವಿ, ಬಾ ಚೆನ್ನೈಗೆ ಹೋಗೋಣ ಅಂತ. ಸರಿ, ಅದಕ್ಕೆ ರಿಪೋರ್ಟ್ ಎಲ್ಲ ತಗೊಂಡು ಡಾಕ್ಟರ್ ಹತ್ರ ಕೇಳುವ ಅಂತ ಅಪ್ಪ, ನಾನು, ನನ್ನ ಗಂಡ ಮೂರು ಜನ ಹೊರಟಿದ್ವಿ. ಅಮ್ಮನ ಅಮ್ಮನನ್ನು ಸಾತ್ವಿಕ್ ಒಟ್ಟಿಗೆ ಇರ್ಲಿ ಇರಿ ಅಂತ ಹೇಳ್ಬಿಟ್ಟು ಹೊರಟು ನಾವು ಅಲ್ಲಿಗೋಗಿ ಡಾಕ್ಟರ್ ರಿಪೋರ್ಟ್ ಎಲ್ಲ ನೋಡ್ಬಿಟ್ಟು ಹೇಳ್ತಾರೆ ಕ್ಯಾನ್ಸರ್ ಅಂತ. ನಮ್ಮಪ್ಪ ಅಂತೂ ಕೂಗೇ ಬಿಟ್ರು, ಫುಲ್ ಅಲ್ಲೇ ಕೂಗ್ಬಿಟ್ರು. ನಮ್ಮ ಗಂಡ ಹಿಂಗೆ ಕೂತಿದ್ದಾರೆ, ನೆಕ್ಸ್ಟ್ ಏನು ಮಾತು ಹೇಳೋದು ಅಂತ ಗೊತ್ತಾಗದೆ. ನಮ್ಮ ಅಪ್ಪ ಹೇಳಿದ್ರು, ಏನು ಡಾಕ್ಟರ್ ಅವಳಿಗೆ ಚಿಕ್ಕ ಮಗು ಒಂದಿದೆ, ಕೆಲವರಿಗೆ ಈ ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ಕೆಲವರಿಗಿರುತ್ತೆ ಎಲ್ಲ ಮುಗ್ದೋಯ್ತು, ಜೀವನ ಮುಗ್ದೋಯ್ತು, ಇನ್ ಸಾಯ್ತಾರೆ ಅನ್ನೋ ಆ ಮೈಂಡ್ಸೆಟ್ ಕೆಲವರಿಗೆ ಬಂದ್ಬಿಟ್ಟಿರುತ್ತೆ.
ಹೇಳಿದ ತಕ್ಷಣ ಹೌದು ಹೌದು ಮುಗ್ದೋಯ್ತು.
ಸೊ ನಮ್ಮಪ್ಪ ಹಂಗೆ ಯೋಚನೆ ಮಾಡಿದ್ರೆ ಏನು ಕತೆ ಗೊತ್ತಿಲ್ಲ, ಚಿಕ್ಕ ಮಗು ಇದೆ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಕೂಗಿದ್ ನಾನು ಫಸ್ಟ್ ಟೈಮ್ ಆಗ ನೋಡಿದ್ದು. ಎತ್ಕೊಂಡು ರೂಮಿಂದ ಹೊರಗೆ ಹೋದ್ರಪ್ಪ. ಒಂದೆರಡು ನಿಮಿಷ ಮುಗ್ದಾದ್ಮೇಲೆನೆ ಅವರು ಹೊರಗೆ ಒಳಗೆ ಬಂದದ್ದು. ಸೊ ಆಗ ನಮ್ಮ ಗಂಡ ನಾನು ತಿರುಗಿ ನೋಡಿದ್ದೆ, ಅವರು ಏನೋ ಮಾತಾಡೋದಾಗಿದೆ ಹಿಂಗೆ ಕೂತಿದ್ದಾರೆ. ಡಾಕ್ಟರ್ ಹತ್ರ ಕೇಳಬೇಕಲ್ವಾ ನೆಕ್ಸ್ಟ್ ಏನು ಮಾಡೋದು ಅಂತ. ನನ್ನ ಮೈಂಡಿಗೆ ಬಂತು, ಡಾಕ್ಟರ್ ಇನ್ನೇನು ನೆಕ್ಸ್ಟ್ ಸ್ಟೆಪ್ ಏನು ನೀವು ಹೇಳಿ, ನಾವು ಮುಂದುವರ್ಸೋಣ ಅಂತ ಹೇಳಿದ್ದು. Because ನನ್ನ ಮೈಂಡಲ್ಲಿ ನಾನು ಸಾಯ್ತೀನಿ ಅಂತ ಅನ್ನೋದು ಯಾವುದು ನನ್ನ ತಲೆಯಲ್ಲಿ ಬಂದಿಲ್ಲ.
ವೆರಿ ಗುಡ್, Very good.
What next ಅನ್ನೋದು ಮಾತ್ರ ಬಂದದ್ದು. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ನನಗೆ ಹೇಳ್ಕೊಟ್ಟದ್ದು ಯಾವಾಗಲೂ ಒಂದು ಜಾಗದಲ್ಲಿ ನಾವು ನಿಂತು ಬಿಡಬಾರ್ದು, ಏನೇ ಜೀವನದಲ್ಲಿ ಬಂದ್ರೂ ನೆಕ್ಸ್ಟ್ ಏನು ಅಂತ ನೋಡು. ಬಟ್ ಆ ಸಿಚುವೇಶನಲ್ಲಿ ಅಪ್ಪನಿಗೇನೆ ಬಂದಿಲ್ಲ, ಅದು ನಮಗೆ ಕಲ್ಸ್ಕೊಟ್ಟಿರೋದ್ರಿಂದ ಅದು ಎಲ್ಲಿಂದಲೂ ದೇವರ ಧೈರ್ಯ ಕೊಡ್ತಾರೆ ಅಂತಾರಲ್ಲ, ಆ ಧೈರ್ಯದಲ್ಲಿ ಮುಂದೋದ್ವಿ.
ಅದೇ.
ಸೊ ನೆಕ್ಸ್ಟ್ ಸ್ಕ್ಯಾನ್ ಎಲ್ಲ ಮಾಡಿಸಿದ್ರು. ಪೆಟ್ ಸ್ಕ್ಯಾನ್ ಬೇಕಾಗುತ್ತೆ, ಏನು ಸ್ಟೇಜಲ್ಲಿದೆ ಎಂತ ಅಂತ ಕಂಡುಹಿಡಿಯೋಕ್ಕೆ, ಬೇರೆ ಎಲ್ಲಾದರೂ ಸ್ಪ್ರೆಡ್ ಆಗಿದೆಯಾ ಅದೆಲ್ಲ ನೋಡೋಕ್ಕೆ ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ನಮ್ಮ ಗಂಡನೂ ಹೋಗ್ತಾ ಇದ್ದೀವಿ. ಮನೆಯಲ್ಲೆಲ್ಲ ಬೇರೆನೇ ಸಿಚುವೇಶನ್ ಇತ್ತು. ಇದು ಹೇಳಿದಾಗ ನಮ್ಮ ಅತ್ತೆಗಂತೂ full B P shoot up ಆಗಿ ಅವರಂತೂ ಕೂಗ್ತಾ ಕೂಗ್ತಾ ಕೂತಿದ್ರು. ನಾನು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರುವವರು ಇರುವವಳು, ನಮ್ಮ ಅತ್ತೆನೇ ನಮ್ಮನ್ನೆಲ್ಲ ನೋಡ್ಕೊಳ್ಳೋದು. ಮನೆಗೆ ಹೋಗಾದ್ಮೇಲೆ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಮಗೆ ಆ ಸಿಚುವೇಶನಲ್ಲಿ ನನಗಂತೂ ಕೋಪ ಭಯಂಕರವಾಗಿತ್ತು, ಕೂಗ್ಲಿಕ್ಕೆ ಬರ್ಲಿಲ್ಲ, ಕೋಪ ಇತ್ತು, ಇದೇನಪ್ಪ ನನಗಿಂಗೆ ಅಂತ, ಯಾಕೆ ನನಗಿಂಗೆ, ನಮಗೊಂದು ಇರುತ್ತಲ್ವಾ, ನಮಗೆ ನಾವು ಒಳ್ಳೆಯವರು ಅಂತ ನಮಗೊಂದಿರುತ್ತೆ.
ಹ್ಞೂ ಹ್ಞೂ correct. Why me why me correct correct.
So ನಮ್ಮ ಮನಸ್ಸಲ್ಲಿ ಯಾರಿಗೂ ಯಾವ ಸ್ಥಿತಿಯಲ್ಲೂ ಕೆಟ್ಟ ಕೆಟ್ಟದು ಯೋ ಯೋಚನೆ ಮಾಡುವವಳಲ್ಲ.
ಕೆಟ್ಟದು ಬಯಸಲ್ಲ.
ಎಲ್ಲರೂ ಸಂತೋಷವಾಗಿರ್ಬೇಕು, ಒಟ್ಟಿಗಿರ್ಬೇಕು, ಯಾರಿಗ್ ಬೇಕಾದ್ರೂ ಉಪಕಾರ ಮಾಡಬೇಕು, ಉಪದ್ರ ಮಾಡಬಾರ್ದು ಅಂತಲೂ ನಮ್ಮ ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ. ಸೊ ಅದನ್ನು ಫಾಲೋ ಮಾಡ್ತಾ ಇರುವ ಒಂದು ಹುಡುಗಿ ನಾನು. ಹಂಗಿದ್ದಾಗ ಯಾಕಿದು ನನಗೆ, ಯಾಕೆ ನನಗ್ ಮಾತ್ರ ಯಾಕೆ ಬಂತು, ಹೆಂಗ್ ಬಂತು ಅಂತ. ಸರಿ ಎಲ್ಲ ಹೋಗ್ಲಿ, ಸ್ಕ್ಯಾನಿಗೆ ನೆಕ್ಸ್ಟ್ ಡೇ ಹೋದಾಗ ಅಲ್ಲಿ ಪೆಟ್ ಸ್ಕ್ಯಾನ್ ಸೆಂಟರ್ ಅಲ್ಲಿ ಡಾಕ್ಟರ್ಸ್ ಇರ್ತಾರೆ. ಅವ್ರು ಏನಾದ್ರೂ ಸ್ಕ್ಯಾನ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ಪುನಃ ಮಾಡ್ಸಕ್ಕೋ ಏನಕ್ಕೆ ಇರ್ತಾರೆ ಗೊತ್ತಿಲ್ಲ, ಬಟ್ ಇರ್ತಾರೆ ಒಂದು ಡಾಕ್ಟರ್. ಸೊ ಅವರು ಒಳಗಡೆ ಕರೆದ್ರು, ಸ್ಕ್ಯಾನ್ ಎಲ್ಲ ಮುಗ್ದಾದ್ಮೇಲೆ ಒಂದು ರೂಮಿಗೆ ಕರೆದು, ಇದೇ ನೋವಿತ್ತಾ, ಹಾರ್ಟ್ ಪೇನ್ ಇತ್ತಾ, ಜ್ವರ ಇತ್ತಾ ಹೇಳಿದ್ರೆ ಏನೂ ಇರ್ಲಿಲ್ಲ. ನನಗೆಲ್ಲ ಜ್ವರನೂ ಬರುವವಳಲ್ಲ ನನಗೆ. ಸೊ ನಾನು ಹೇಳಿದೆ, ಎರಡು ವರ್ಷಕ್ಕಿಂತ ಮುಂಚೆ ಜ್ವರ ಬಂದಿತ್ತು ಒಮ್ಮೆ, ಅದಾದ್ಮೇಲೆ ಜ್ವರ ಏನಿಲ್ಲ, ನೆಗಡಿನೂ ಏನೂ ಬಂದಿಲ್ಲ ಅಂತ ಹೇಳಿದೆ. ಓಕೆ, ಅವ್ರೇನೋ ಕೇಳಿದ್ರೆ ನಾನೇನು ಎಣಿಸ್ಬಿಟ್ಟಿದೆ, ಓಕೆ ಹಾರ್ಟಲ್ಲಿ ಬ್ಲಾಕ್ ಆಯ್ತು, ಇನ್ನು ಅದು ನೆಕ್ಸ್ಟ್, ಅದು ಬೇರೆ ಒಂದು ಒಂದಕ್ಕೊಂದು ಆ್ಯಡ್ ಆನ್ ನಮಗೆ ಅಂತ. ನೆಕ್ಸ್ಟ್ ಡೇ ಡಾಕ್ಟರ್ ಹತ್ರ ಹೋಗಿ ರಿಪೋರ್ಟ್ ತೋರಿಸ್ತಾ ಇದೀವಿ, ಸೇಮ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹತ್ರ ಹೋಗಿ ತೋರಿಸ್ತಾ ಇದೀವಿ. ಅವರು ಹೇಳ್ತಾರೆ ಇನ್ನೊಂದು ಕ್ಯಾನ್ಸರ್ ಇದೆ ನಿಮಗೆ. ಇದೇನ್ ಡಾಕ್ಟರ್ ಹೊಸದಾಗಿದೆ ಅಂದ್ರೆ ಎರಡಕ್ಕೂ ಕನೆಕ್ಷನ್ ಇದೆಯಾ, ಒಂದ್ ಶುರುವಾಗಿ ಇನ್ನೊಂದು ಬಂದದ್ದಾ ಅಂತ ಕೇಳಿದಾಗ, ಇಲ್ಲ, ಇದು ಎರಡಕ್ಕೂ ಸಂಬಂಧನೇ ಇಲ್ಲ, ಲೋಕದಲ್ಲಿ ಇಂಥ ಕೇಸಸ್ಸೇ ಭಾರಿ ಕಡಿಮೆ, ಇದು ನಿಮಗೆ ಹೆಂಗ್ ಬಂತು ಅಂತ ಅನ್ನೋದು ಇದಕ್ಕೆ ನಮ್ಮ ಹತ್ರನೇ ಉತ್ತರ ಇಲ್ಲ. ಅಂದ್ರೆ ನನಗೆ ಬಂದಿರುವ ರೆಕ್ಟಮ್ ಕ್ಯಾನ್ಸರ್ ಸ್ಟೇಜ್ ಫೋರ್ ಒಳಗೆ ಹೋಗ್ಲಿಕ್ಕಿದ್ದದ್ದು, ಸೊ ಸ್ಟೇಜ್ ತ್ರೀ ಎಂಡಲ್ಲಿದೆ.
ಹ್ಞೂ
ಈ ಕ್ಯಾನ್ಸರ್ ಸ್ಟೇಜ್ ಒನ್ ಎಂಡಲ್ಲಿದೆ. ಇದು ನಿಮ್ಮ ಹಾರ್ಟಿನ ಹಿಂದೆ ಥೈಮಸ್ ಗ್ಲ್ಯಾಂಡ್ ಅಂತ ಒಂದು ಗ್ಲ್ಯಾಂಡ್ ಇರುತ್ತೆ. ಆ ಗ್ಲ್ಯಾಂಡಲ್ಲಿ ಲಿಂಫೋಮಾ ಅನ್ನುವ ಕ್ಯಾನ್ಸರ್ ನನಗೆ ಬಂದಿದ್ ಬಂದಿದ್ದದ್ದು. ಪುಣ್ಯಕ್ಕೆ ಅದೂ ಡೇಂಜರಸ್ ಆಗಿರಲಿಲ್ಲ. ನನ್ನ ರೆಕ್ಟಮ್ ತುಂಬ ಡೇಂಜರಸ್ ಆಗಿತ್ತು. ಅಂದರೆ ನನಗೆ ಒಂದು ಡಾಕ್ಟರ್ ಹೇಳಿದ್ರು, ನನಗಿನ್ನೂ ಜ್ಞಾಪಕ ಇದೆ, ಬಿ ಜಿ ಎಸ್ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಲ್ಲಿ ಒಬ್ಬರು ಡಾಕ್ಟರ್, ಲೇಡಿ ಡಾಕ್ಟರ್, ನಮ್ಮದು ಹಿಸ್ಟ್ರಿ ಎಲ್ಲ ನೋಡ್ಬಿಟ್ಟು ಅವರು ಹೇಳಿದ್ರು, ನೀವು ಇದನ್ನು ಹಿಂಗೆ ಬಿಟ್ಟಿದ್ರೆ ನೀವು ಆರು ತಿಂಗಳಲ್ಲಿ ಸೆತ್ತೋಗ್ತಾ ಇದ್ರಿ, ನೀವು ಪುಣ್ಯಕ್ಕೆ ಇದನ್ನು ಲೈಟಾಗಿ ತಗೊಳ್ಳೋದೆ, ನೀವು ಎಷ್ಟು ಬೇಗ ಬಂದಿದ್ದೀರಿ ಅದರಲ್ಲಿ ನೀವು ಬದುಕಿದ್ದೀರಿ ಅಂತ ನಾವು ಹೇಳ್ಬೋದು. ಇನ್ನೂ ನೀವು ಟ್ರೀಟ್ಮೆಂಟ್ ಬೇಗ ಸ್ಟಾರ್ಟ್ ಮಾಡಿದರೆ ನಿಮಗೇನು ಪ್ರಾಬ್ಲಮ್ ಇಲ್ಲ, ನೀವು ಟ್ರೀಟ್ಮೆಂಟ್ ಡಿಲೇ ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ಪ್ರಾಬ್ಲಮ್ ಇದೆ. ಸೊ ಬೇಗ ಆದಷ್ಟು ಬೇಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ ನಾವು ಎರಡನೇ ರೆಫರೆನ್ಸ್ ಎಲ್ಲ ತಗೊಂಡು ಬೇರೆ ಡಾಕ್ಟರ್ನೆಲ್ಲ ಯಾವುದು ಒಳ್ಳೇದು ಅಂತೆಲ್ಲ ನೋಡಿಕೊಂಡು ಕಡೆಗೆ ನಾವು ಜೆ ಪಿ ನಗರಲ್ಲಿ ಆಸ್ಟ್ರಲ್ಲಿ ಡಾಕ್ಟರ್ ಸಿ ಎನ್ ಪಾಟೀಲ್ ಅನ್ನುವ ಅನ್ನುವರ ಹತ್ರ ನಾನು ನನ್ನ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದೆ. ಅವ್ರ ಹತ್ರ ನನಗೆ ಧೈರ್ಯ ಬಂದಿತ್ತು. ಸೊ ನಾನು ಅವರನ್ನು ಈಗಲೂ ಮನೆಯಲ್ಲೆಲ್ಲ ಮಾತಾಡಿದಾಗ ಪಾಟೀಲಪ್ಪ ಅಂತ ಕರಿತೀನಿ. ನಮ್ಮಪ್ಪ ಆದಮೇಲೆ ಅವರ ಮುಖದಲ್ಲಿ ನಮಗೆ ಕೆಲವರನ್ನೆಲ್ಲ ಈಗ ಮುಖ ನೋಡಿದ ತಕ್ಷಣ ಅವ್ರು ನಮ್ಮನ್ನು ಆ ನಗಡ್ಕೊಂಡ ಮಾತಾಡುವ ಒಂದು ಸ್ಪೇಸ್ ಕೊಡ್ತಾರಲ್ಲ, ಅದ್ರಲ್ಲಿ ನಮಗೆ ಪೇಷಂಟ್ಸಿಗೆಲ್ಲ ಧೈರ್ಯ ಬರೋದು. ನನಗೆ ಜ್ಞಾಪಕ ಇನ್ನೂ ಜ್ಞಾಪಕ ಇದೆ, ಈ ಕೀಮೋಥೆರಪಿ ಎಲ್ಲ ಸ್ಟಾರ್ಟ್ ಆದಾಗ ಫಸ್ಟ್ ಫಸ್ಟ್ ಇಯರ್ ಏನು ಗೊತ್ತಿಲ್ಲ ನಮಗೆ ಕ್ಯಾನ್ಸರ್ ಅಂದರೆ ಏನು ಅಂತಲೇ, ಫ್ಯಾಮಿಲಿಯಲ್ಲಿ ಇಲ್ಲಲ್ಲ, ಸೊ ಗೊತ್ತಿಲ್ಲ ಅಂತ ಇರುವಾಗ ನಾವು ಈ ಲಿಸ್ಟ್ ಬರ್ಕೊಂಡು ಹೋಗ್ತಾ ಇದ್ದೆ ನಾನು. ಕ್ವೆಶನ್ಸ್ ಏನೇನು ಡೌಟ್ ಇದೆ, ಇದು ತಿನ್ಬೋದಾ, ಅದು ತಿನ್ಬೋದಾ, ಹಿಂಗೆ ಮಾಡ್ಬೋದಾ, ಹಂಗೆ ಮಾಡ್ಬೋದಾ, ಇಲ್ಲಿ ಹೋಗ್ಬೋದಾ, ಅಲ್ಲಿ ಹೋಗ್ಬೋದಾ, ಅದು ಮಾಡ್ಬೋದಾ, ಇದು ಮಾಡ್ಬೋದಾ, ಆ ಲಿಸ್ಟ್ ಎಲ್ಲ ತಗೊಂಡು ಹೋದಾಗ ಡಾಕ್ಟರ್ ನಗಡ್ತಾ ನಗಡ್ತಾ ಏನು ಲಿಸ್ಟೇ ಒಪ್ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಅಲ್ಲಿರೋರೆಲ್ಲ ನಗಡುವವರು. ಆದರೂ ಕೇಳ್ಕೊಂಡು ನಾನು ಮುಂದುವರಿಸ್ತಾ ಇದ್ದೆ. ಸೊ ಹಂಗೆ ಮುಂದೆ ಮುಂದೆ ಹೋಗಿ ಒಂದು ವರ್ಷ ಇಡೀ ಟ್ರೀಟ್ಮೆಂಟ್ ಆಗಿ ಮೂರು ಮೂರು ಸರ್ಜರಿ ಇರುವ ಕೀಮೋಥೆರಪಿ, ಟ್ವೆಂಟಿ ಕೀಮೋಥೆರಪೀಸ್ ಎಲ್ಲ ಆಗಾದ್ಮೇಲೆ ಈ ಫೆಬ್ರವರಿಗೆ ಕ್ಯಾನ್ಸರ್ ಇಲ್ಲ ಅಂತ ಬಂದಾದ್ಮೇಲೆ ಒಂದು ಸ್ವಲ್ಪ ಶ್ವಾಸ ಬಿಡುವಂಗಿದೆ ಈಗ ಜೀವನ.
ಆದರೂ ಈಗ ನೀವು ಪ್ರತಿ ಆರು ತಿಂಗಳಿಗೊಮ್ಮೆ ಮೂರು ತಿಂಗ್ ಹ್ಞೂ
ಮೂರು ತಿಂಗಳಿಗೊಮ್ಮೆ ಚೆಕಪ್ಪಿಗೆ ಹೋಗಬೇಕಾಗಿರುತ್ತೆ.
ಹ್ಞೂ ಪ್ರತಿ ಸರಿನೂ ಝೀರೋ ಬರಬೇಕಾಗಿರತ್ತದು.
ಸೊ ನನಗೆ ಹೌದು, ಏನೂ ಇಲ್ಲ ಅಂತ ಬರಬೇಕು ಅನ್ನೋದಿದೆ ಇರುತ್ತೆ. ಆಗೆಲ್ಲ ನಿಮಗೆ ಆ ನರ್ವಸ್ನೆಸ್ ಇರುತ್ತೆ, ಒಂದು ಆಂಗ್ಸೈಟಿ.
ಹ್ಞೂ
ಏನೇ ಧೈರ್ಯ ಇದ್ರೂ ಮನುಷ್ಯ ಅನ್ನುವ ಧೈರ್ಯ ಮಾತ್ರ ಇರುವವ ಅಲ್ಲ, ಅದು ಕೋಪ ಬಂದ್ರೂ ಆ ಡೌಟ್ ಬಂದ್ರೂ ಏನೇ ಇದ್ರೂ ಅದನ್ನು ಫೇಸ್ ಮಾಡಿಕೊಂಡು ಆ ಇಮೋಷನಿಂದ ದಾಟಿ ನೆಕ್ಸ್ಟ್ ಧೈರ್ಯ ಬರಬೇಕು, ಹಾ ಇರಬೇಕು.
ಹ್ಞೂ ಪ್ರಾಕ್ಟಿಕ್ಯಾಲಿಟಿ ಫೇಸ್ ಮಾಡಬೇಕು.
ಸೊ ಹಂಗಿದ್ರೆ ನೀವು ಯಾವುದ್ರಲ್ಲೂ ಗೆದ್ದು ಬರ್ಬೋದು ಅನ್ನೋದು.
ಎಮೋಷನ್ಸ್ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿರುವಂಥ ರಾಸಾಯನಿಕ ವಸ್ತುಗಳು ತುಂಬ ಏರ್ಪೇರಾಗತ್ತಂತೆ.
ಇಂಬ್ಯಾಲೆನ್ಸ್. ಹೌದು ಹೌದು,
ಹಾಗಾಗಿ ಎಮೋಷನ್ಗಿನ್ನ ಮುಖ್ಯವಾದದ್ದು, ಅದಕ್ಕೆ ಮನಸ್ಸಿಗಿನ್ನ ಮೆದುಳು ಮುಖ್ಯ ಅಂತ ಹೇಳೋದು.
ಖಂಡಿತ ಖಂಡಿತ
ಆದರೆ ನಾವು ಹೆಣ್ಮಕ್ಳು ಮನಸ್ಸಿಗೆ ಪ್ರಾಧಾನ್ಯತೆ ಕೊಡೋರು, ಆದರೆ ನೀವು ಮೆದುಳಿಗೆ ಪ್ರಾಧಾನ್ಯತೆ ಕೊಟ್ರಿ.
ಹೌದು.
That is great about you.
ಎರಡೂ ಇರಬೇಕು. ಅದೇ ನಮ್ಮ ಹೆಣ್ಮಕ್ಳಿದ್ದು ನಾವೊಂದು ಬೆಸ್ಟ್ ವಿಷಯ ಅಂತ ಹೇಳ್ಬೋದು. ನಮಗೆ ನಾವು ಎಷ್ಟೇ ಇಲ್ಲಿ ಸಾಫ್ಟ್ ಆಗಿರ್ತೀವೋ ಹಾರ್ಟಲ್ಲಿ, ಅಷ್ಟೇ ನಮ್ಮ ಹತ್ರ ಧೈರ್ಯನೂ ಇರುತ್ತೆ. ಸೊ
ಈ ಈ ಒಂದು ಹಂತದಿಂದ ನೆಕ್ಸ್ಟ್ ಒಂದು ಉದ್ಯಮಿ ಆಗೋ ಹಂತಕ್ಕೆ ಬಂದ್ರಲ್ಲ, ಹೇಗೆ? ಹೌ?
ಹೇಗೆ ಸೊ ಎಲ್ಲರೂ ಆ್ಯಕ್ಚುಲಿ ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ಒಂದು ಕಲಿತಾರೆ, ಸ್ವೆಟರ್ ಮಾಡೋದು, ಎಂಬ್ರಾಯ್ಡ್ರಿ ಮಾಡೋದು ಎಲ್ಲ ಕಲಿತಾರೆ.
ಹ್ಞೂ
ಸೊ ನಾನು ಕೋವಿಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಮನೇಲಿ ಕೂತು ಆನ್ಲೈನ್ ಎಂಬ್ರಾಯ್ಡ್ರಿ ಕಲ್ತಿದ್ದೆ.
ಸೊ ಈ ಆ್ಯಕ್ಚುಲಿ ನನಗೆ ಇನ್ನೂ ಜ್ಞಾಪಕಿದೆ, ಈ ಕ್ಯಾನ್ಸರ್ ಅಂತ ಗೊತ್ತಾಗಿ ನಾನು ರಿಪೋರ್ಟ್ ತಗೊಂಡು ಮನೆಗೆ ಬಂದ ತಕ್ಷಣ ನಾನು ಮಾಡಿದ್ದು ಎಲ್ಲರ ಹತ್ರ ಕೂತು ಮಾತಾಡಿ ಕೂಗಿದ್ದಲ್ಲ ಕೂಗಿದ್ದಲ್ಲ ಯಾರಿಗೂ.
ಇಲ್ಲದ ತಲೆ ತುಂಬ್ಕೊಳ್ಳೋದು ಬೇಡ ಅಂತ. ಹ್ಮ್
ಮೊದಲು ನಾನು ಫೋನೇ ಮುಟ್ಲಿಲ್ಲ ಒಂದು ಎರಡು ಮೂರು ತಿಂಗಳು. ನಮ್ಮ ಅಪ್ಪ ಅಮ್ಮ ಇದ್ರು ನನ್ನೊಟ್ಟಿಗೆ ಎರಡು ಮೂರು ತಿಂಗಳು ಕೆಲಸ ಎಲ್ಲ ಬಿಟ್ಟು ನಮ್ಮ ಅಪ್ಪ ಅಮ್ಮ ಕೂತ್ಕೊಂಡ್ಬಿಟ್ರು ನನ್ನೊಟ್ಟಿಗೆ ಬೆಂಗಳೂರಲ್ಲೇ. ಸೊ ಆಗ ಎರಡು ಮೂರು ತಿಂಗಳು ನಾನು ಫೋನ್ ಅಂತೂ ಮುಟ್ಲೇ ಇಲ್ಲ, ಯಾರ ಹತ್ರನೂ ಮಾತಾಡಲೇ ಇಲ್ಲ. ಮನೆಯಲ್ಲೇ ಮಾತಾಡೋದು ತುಂಬ ಕಡಿಮೆ ಆಗಿತ್ತು. ಅದು ಯಾವಾಗಲೂ ನಮಗೊಂದು ದೊಡ್ಡ ವಿಷಯ ಗೊತ್ತಾದ್ಮೇಲೆ ನಾವು ಬೇಜಾರಲ್ಲಿ ಇರ್ತೀವಿ, ಆಗ ಮಾತಾಡೋ ಸಿಚುವೇಶನಲ್ಲಿ ಇರಲ್ಲ. ಬಟ್ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಮ್ಮ ಮನೆಯಲ್ಲಿ ಹೆಲ್ಪ್ ಮಾಡಿದರು. ಸೊ ನನಗೆ ಕ್ಯಾನ್ಸರ್ ಅಂತ ಗೊತ್ತಾಗಿ ನಾನು ನೆಕ್ಸ್ಟ್ ಮನೆಗೆ ಬಂದ ತಕ್ಷಣ ನಾನು ಮಾಡಿದ್ದು ಆರ್ಟ್ ವರ್ಕ್, ಡ್ರಾಯಿಂಗ್ ಮಾಡ್ತಾ ಇದ್ದೆ.
ಹ್ಮ್
ನಾನೊಂದು ಅಷ್ಟೊಂದು ದೊಡ್ಡ ಆರ್ಟಿಸ್ಟ್ ಅಲ್ಲ, ಬಟ್ ಈ ಡೈವರ್ಷನ್ ಅಂತ ಒಂದು ಬೇಕಿರುತ್ತೆ ಎಲ್ಲರಿಗೂ. ಈಗ ಕೆಲವರಿಗೆ ಅದು ಕುಕ್ಕಿಂಗ್ ಆಗಿರುತ್ತೆ, ಕೆಲವರಿಗೆ ಎಕ್ಸಸೈಸ್ ಆಗಿರುತ್ತೆ, ನನಗೆ ಅದು ಆರ್ಟ್ ಫಾರ್ಮ್ ಮೇಲೆ ಇತ್ತು. ಸೊ ನಾನು ಮನೆ ಬಂದ ತಕ್ಷಣ ಡ್ರಾ ಮಾಡ್ಲಿಕ್ಕೆ ಶುರು ಮಾಡಿದ್ದೆ. ಸ್ವಲ್ಪ ಡ್ರಾ ಎಲ್ಲ ಮಾಡಿದಾಗ ನಿಮಗೆ ಗೊತ್ತು, ಕೀಮೋಥೆರಪಿ ಎಲ್ಲ ಮಾಡಿದಾಗ ಸೈಡ್ ಎಫೆಕ್ಟ್ಸ್ ತುಂಬ ಇರುತ್ತೆ.
ಹೌದು ಹೌದು ಹೌದು.
ಸೊ ನನಗೇನಾಯಿತು, ಕೈಯೆಲ್ಲ ಶೇಕ್ ಆಗೋಕ್ಕೆಲ್ಲ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಡ್ರಾಯಿಂಗ್ ತುಂಬ ಪರ್ಫೆಕ್ಟಾಗಿ ಮಾಡ್ತಾ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಆಗ ಏನು ಅಂತಂದರೆ, ನಿಮ್ಗೆ ಕೆಲವು ವಿಷಯಗಳಲ್ಲಿ ಪರ್ಫೆಕ್ಟ್ ನಿಮಗೆ ಮಾಡೋಕ್ಕಾಗ್ ಆಗಲಿಲ್ಲ ಅಂತಂದರೆ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ನು.
ಹ್ಮ್ ಹ್ಮ್ ಹ್ಮ್
ಸರಿ, ಓಕೆ, ಅದನ್ನೆಲ್ಲ ತಡ್ಕೊಂಡು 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 ಎಂಬ್ರಾಯ್ಡ್ರಿ ಜ್ಞಾಪಕ ಬಂತು. ಓಕೆ, ಇದನ್ನು ಮಾಡ್ತಾ ಇದ್ದೆ ಅಲ್ವಾ, ಮಾಡುವ ಅಂತ. ಫಸ್ಟ್ ನನ್ನದ್ದೇ ಒಂದು ಟಾಪ್ ತೆಗೆದೆ, ಮನೇಲಿ ಹಾಕೋ ಟಾಪ್ ತೆಗೆದು ಏನೋ ಒಂದು ಡಿಸೈನ್ ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಬೇರೆ ಬೇರೆ ಕಲರ್ಸ್ ಎಲ್ಲ ನೋಡಿದಾಗ ನಿಮಗೆ ಅಷ್ಟೊಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ, ಒಂದು ಖುಷಿ ಬರುತ್ತೆ ಬೇರೆ ಬೇರೆ ಕಲರ್ಸ್ ನೋಡಿದಾಗ. ಅದು ಇಮೋಷ್ನಲಿ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಂಗೆ ನಾನು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನನಗಿನ್ನೂ ಜ್ಞಾಪಕ ಇದೆ, ಕೆಲವು ಕೀಮೋಥೆರಪಿಗೆ ಹೋದಾಗಲೂ ಆ ಬೆಡ್ಡಲ್ಲಿ ಕೂತ್ಕೊಂಡು ನಾನು ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೂ ನೀನು ಬೆಡ್ಡಲ್ಲೇ ಕೂತ್ಕೋಬೇಕು ಅಂತಿದ್ದಾಗ, ಕೈಯಲ್ಲೆಲ್ಲ ಡ್ರಿಪ್ಸ್ ಎಲ್ಲ ಹಾಕಿದ್ದಾಗ ನೀನೇನು ಎಲ್ಲೂ ಎದ್ದು ಹೋಗೋಕ್ಕಾಗಲ್ಲ ನೀವು. ಸೊ ಅಲ್ಲಿ ಒಂದೇ ದಿಕ್ಕಲ್ಲಿ ಕೂತ್ಕೊಂಡಿದ್ದಾಗ ನೀವು ಎಷ್ಟು ಮೊಬೈಲ್ ನೋಡ್ತೀರಿ, ಎಷ್ಟು ಟಿ ವಿ ನೋಡ್ತೀರಿ, ತಲೆನೋವು ಸ್ಟಾರ್ಟ್ ಆಗೋಗುತ್ತೆ. ಅದಕ್ಕೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಹಂಗೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಮಾಡ್ತಾ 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 ಈಗ ಒಂದು ಬಿಸ್ನೆಸ್ ಆಗಿ ಅದನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೂನಲ್ಲಿ ಈ ಎಂಬ್ರಾಯ್ಡ್ರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಮನೆಯಲ್ಲೇ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದು, ದೊಡ್ಡ ಬಜೆಟ್ ಏನಿಲ್ಲ.
ಹ್ಮ್
ಸೊ ಹಿಂಗೆ ಸ್ಟಾರ್ಟ್ ಮಾಡಿ ಈಗ ಒಂದೊಂದೇ ಜಾಗದಲ್ಲಿ ನಾನು ಮಾಡ್ತಾ ಇದ್ದೀನಿ. ಕಸ್ಟಮೈಸೇಷನ್ ಅನ್ನೋದು ನನ್ನ ಸ್ಪೆಷಾಲಿಟಿ. ಈಗ ನಿನ್ನೆನೂ ಒಂದು ಡೆಲಿವರಿ ಮಾಡಿಕೊಟ್ಟೆ, ಒಂದು ಆರ್ಡ್ರು. ಒಂದು ತಿಂಗಳ ಮಗು ಇದೆ ಅಲ್ವಾ, ಅದರ ಕೈ ಮತ್ತು ಕಾಲನ್ನು ಅಚ್ಚು ತೆಗೆದು, ಅದರ ಇಂಪ್ರಿಂಟ್ ತೆಗೆದು ಅದನ್ನು ಬಟ್ಟೆ ಮೇಲೆ ಡ್ರಾ ಮಾಡಿ, ಅದಕ್ಕೆ ಡ್ರಾ ಮಾಡಿ, ಅದರಲ್ಲಿ ಎಂಬ್ರಾಯ್ಡ್ರಿ ಮಾಡಿ ಅದನ್ನು ಡೆಲಿವರ್ ಮಾಡಿದ್ದೀನಿ ನಿನ್ನೆ.
ಹ್ಮ್
ಸೊ ಅಂಥದ್ದೆಲ್ಲ ಒಂದು ಒಳ್ಳೆ ಇದ್ರಲ್ಲಿ ನಾವು ನಮ್ಮ ಫೋಕಸನ್ನು ಮಾಡ್ಬೋದು ಅಂತ ಇದ್ದಾಗ ಯಾಕೆ ಡಿಪ್ರೆಷನ್? ಸೊ ನಮ್ಮನ್ನು ನಾವು ಹಂಗೆ ಡೈವರ್ಟ್ ಮಾಡಿಕೊಂಡು ನಾವು ಮುಂದಕ್ಕೆ ಬಂದರೆ ಯಾವುದೋ ಒಂದು ಕಾಲದಲ್ಲಿ ನಮಗೆ ಅದು ಕೈ ಕೊಟ್ಟು ನಮ್ಮನ್ನ ಮೇಲೆ ಎತ್ತುತ್ತೆ ಅನ್ನೋದು ನಾನೊಂದು ಎಕ್ಸಾಂಪಲ್ ಅದಕ್ಕೆ.
ಅಂದರೆ ಈಗ ನೀವು ಮಾಡ್ತಾ ಇರೋ ಬಿಸ್ನೆಸ್ಸು ಆನ್ಲೈನ್ ಅಥವಾ?
ಹಾ, ಆನ್ಲೈನ್ ಇನ್ಸ್ಟಾಗ್ರಾಮ್ ಮೂಲಕವಾಗಿ ಮಾಡ್ತಾ ಇದ್ದೀನಿ.
ಸೊ ಇನ್ನು ಮುಂದಕ್ಕೆ ಹೋಗಬೇಕು, ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲೆಲ್ಲ ನಾನು ಇನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅದರ ಕೆಲಸಗಳು ನಡೀತಾ ಇದೆ. ಸೊ ಸದ್ಯಕ್ಕೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಇನ್ಸ್ಟಾಗ್ರಾಮ್ ಮೂಲಕ ನನ್ನದು ಪೇಜ್ ಇದೆ. ನೀವು ಏನೇ ನಿಮಗೆ ಕಸ್ಟಮೈಸೇಷನ್ ಬೇಕು, ನಿಮಗೆ ಕ್ಯಾಪ್ ಮೇಲೆ ಮಾಡಬೇಕು, ರಿಟರ್ನ್ ಗಿಫ್ಟ್ಸ್ ಕೊಡಬೇಕು, ಪೌಚ್ಗಳಲ್ಲಿ ನಿಮಗೆ ಮಾಡಬೇಕು. ನಾನು ಸದ್ಯಕ್ಕೆ ಪೌಚ್, ಹ್ಯಾಂಡ್ ಕರ್ಚೀಫ್ ಎಲ್ಲ ನಾನು ಪ್ರಾಡಕ್ಟ್ ಆಗಿ ಇಟ್ಕೊಂಡಿದ್ದೀನಿ. ಅದು ಮಾತ್ರ ಅಲ್ಲ, ತಲೆಗೆ ನಾವು ಕ್ಲಿಪ್ ಹಾಕೋತೀವಲ್ಲ, ಚಿಕ್ಕ ಚಿಕ್ಕ ಟಿಕ್ ಟಾಕ್ ಕ್ಲಿಪ್ಗಳು, ಬೋಗಳು, ರಬ್ಬರ್ ಬ್ಯಾಂಡ್ಗಳು, ಅದರಲ್ಲೆಲ್ಲ ನಾನು ಎಂಬ್ರಾಯ್ಡ್ರಿ ಮಾಡಿ ಸೇಲ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ನಿಮಗೆ ಏನೇ ಕಸ್ಟಮೈಸೇಷನ್ ಬೇಕಾದ್ರೂ ನಾನು ಮಾಡಿಕೊಡ್ತೀನಿ.
ಇದು ನಿಮಗೆ ಖುಷಿ ಕೊಡ್ತಾ ಇದೆ, ಜೊತೆಗೆ ನಿಮ್ಮ ಈ ಒಂದು ಹ ಇದರಿಂದ ಹೊರಗೆ ಬರೋದಕ್ಕೆ ತುಂಬ ಸಹಾಯಕ ಆಗಿದೆ ಅಂತ ಹೇಳ್ಬೋದು.
ತುಂಬವೇ ತುಂಬವೇ ಸಹಾಯಕ ಮಾಡಿದೆ. ಎಷ್ಟೊಂದು ಡಾಕ್ಟರ್ಸ್ ಎಲ್ಲ ನನ್ನನ್ನು ನೋಡಿದ್ದಾರೆ. ನಾನು ಆಪ್ರೇಷನ್ ಎಲ್ಲ ಆಗಾದ್ಮೇಲೆ ನಾವು ಬೆಡ್ಡಲ್ಲಿ ರೆಸ್ಟ್ ಮಾಡ್ತಾ ಇರ್ತೀವಲ್ಲ, ತುಂಬ ವಾಕ್ ಮಾಡೋಕ್ಕೆಲ್ಲ ಆಗಲ್ಲ, ಬಟ್ ಕೂತ್ಕೋಬೇಕು, ನಡಿಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಆಗೆಲ್ಲ ನಾನು ಕೂತ್ಕೊಂಡು ಇದನ್ನೇ ಮಾಡ್ತಾ ಇದ್ದೆ. ಸೊ ಡಾಕ್ಟರ್ಸು ಹೇಳೋರು, ಇವ್ರಿಗೇನು ಇವ್ರಿಗೇನು ಇಲ್ಲ, ಇವ್ರು ನೋಡಿ ಎಷ್ಟು ಆರಾಮಾಗಿ ಕೂತಿದ್ದಾರೆ ಅಂತಂತ ಎಲ್ಲ ಹೇಳ್ತಾರೆ.
ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವ, ನಿಮ್ಮಪ್ಪ ಅಮ್ಮ ಎಲ್ಲ ಏನಂತಾರೆ ನಿಮ್ಮನ್ನು ನೋಡಿ?
ಎಲ್ಲರೂ ಖುಷಿಯಾಗಿದ್ದಾರೆ. ಅವರಿಗೇನು ಆರೋಗ್ಯವಾಗಿದ್ರೆ ಸಾಕು, ನೀನು ಯಾವ ಸ್ಟ್ರೆಸ್ಸು ತೆಗೋಬೇಡ, ನೀನು ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡುವ ಅಗತ್ಯನೂ ಇಲ್ಲ, ನಿನ್ನ ಮನೆಯಲ್ಲಿ ನೀನು ಆರಾಮಾಗಿ ಇದ್ಕೊಂಡು ನಿನ್ನ ಆರೋಗ್ಯ ನೋಡ್ಕೊ, ನಿನಗೆಲ್ಲದಕ್ಕೂ ನಾವಿದ್ದೀವಿ ಅಂತ ನನ್ನ ಗಂಡ ಆಗಲಿ, ಅವರು ಅಂತೂ ಕಣ್ಣಿಗೆ ಕಾಣದ ಒಂದು ಮನ್ ಮನುಷ್ಯ. ಅವರು ಎಲ್ಲದರಲ್ಲೂ ಇರ್ತಾರೆ, ಬಟ್ ಎಲ್ಲೂ ಕಾಣಿಸಲ್ಲ ಅಂತ ಒಂದು ಗಂಡ ನನ್ನವರು. ಸೊ ಎಲ್ಲ ದೇವರದೇ ಕೆಲವೊಮ್ಮೆ ಹೇಳ್ತಾರಲ್ಲ, ನಿಮಗೆ ಕಷ್ಟ ಕೊಟ್ರು ನಮ್ಗೆ ಒಂದು ಬಾಗಿಲು ಕ್ಲೋಸ್ ಆದರೆ ಇನ್ನೊಂದು ಬಾಗಿಲು ಓಪನ್ ಮಾಡಿ ಇಡ್ತಾರೆ ಅಂತ. ನನಗೆ ಕಷ್ಟ ಕೊಟ್ರು ಜೀವನದಲ್ಲಿ ಆ ಕಷ್ಟವನ್ನು ಫೇಸ್ ಮಾಡೋಕ್ಕೆ ಬೇಕಿರುವ ಎಲ್ಲ ಒಂದು ಸಪೋರ್ಟ್ಗಳನ್ನು ದೇವರು ಕೊಟ್ಟಿದ್ದಾರೆ.
ಕರೆಕ್ಟ್.
ಎಸ್, ಎಲ್ಲನೂ ಲೋ ಲೋನಲ್ಲೇ ಹೋಯ್ತು, ಹಣಗಳು ಲಕ್ಷಾನುಗಟ್ಟಲೆ ಖರ್ಚಾಯಿತು. ಬಟ್ ಹಂಗೆ ಖರ್ಚಾಗಕ್ಕೆ ಅದಕ್ಕೂ ನಮಗೆ ಲೋನ್ ತಗೊಳ್ಳುವಷ್ಟು ನಮ್ಮ ಹತ್ರ ಸಾಮರ್ಥ್ಯ ಇರುವಂಗೆ ಕೊಡಬೇಕಲ್ವಾ ದೇವರು.
ಸಾಮರ್ಥ್ಯ ಇರಬೇಕಲ್ಲ. ಹಾಂ ಹಾಂ,
ಆ ಸಿಚುವೇಶನ್ ಆದರೂ ನನಗೆ ಕೊಟ್ಟಿದ್ದಾರೆ ಅನ್ನೋದು ನನಗೊಂದು ಖುಷಿ.
ಅದೇ ಏನು ಗೊತ್ತಾ, ಕತ್ಲಲ್ಲೂ ಒಂದು ಬೆಳಕಿನ ಕಿಂಡಿ ಹುಡ್ಕೋದು ಅಂತಾರಲ್ಲ, ನಿಮ್ಮ ಮಾತು ಅದನ್ನು ಪ್ರೂವ್ ಮಾಡುತ್ತೆ.
<laughs>
ಹಾಗಾಗೇನೆ ಈ ನಿಮ್ಮ ಸಕಾರಾತ್ಮಕ ಚಿಂತನೆಯೇ ಬಹುಶಃ ನಿಮ್ಮನ್ನು ಈ ಒಂದು ಪರಿಸ್ಥಿತಿಯಿಂದ ಹೊರತಂದು ನೀವೇ ಒಂದು ಉದ್ಯಮ ಆರಂಭಿಸೋ ಹಂತಕ್ಕೆ ಕರ್ಕೊಂಡೋಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ.
ಹೌದು.
ಒಳ್ಳೆಯದು ದಿವ್ಯಾ ಅವರೇ, ನೀವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಜೊತೆಗೆ ನಿಮ್ಮ ಈ ಮಾತುಗಳು ಹಲವರಿಗೆ ಸ್ಫೂರ್ತಿ ಆಗತ್ತೆ ಅಂತ ನಾವು ಕೂಡ ಭಾವಿಸ್ತೀವಿ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
Thank you, thank you ma'am.
ಕೇಳಿಗರೆ, ಕ್ಯಾನ್ಸರ್ನಿಂದ ಉದ್ಯಮದವರೆಗೆ ಈ ಬಗ್ಗೆ ಇದುವರೆಗೂ ನಮ್ಮ ಜೊತೆ ಮಾತಾಡ್ತಾ ಇದ್ದವರು Divya P. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.